ನಮಸ್ಕಾರ, ನಾನು ಮಂಜುನಾಥ್ ಕಮತ್. ಪ್ರತಿ ವರ್ಷ ಸಂಕ್ರಮಣದಂದು ಒಂದು ವಿಶೇಷವಾದಂತಹ ಒಂದು ಆಚರಣೆ. ನಮ್ಮ ಮಲ್ಪೆ ಸೈಂಟ್ ಮೇರೀಸ್ ದ್ವೀಪ ಮಾತ್ರ ನಮಗೆಲ್ರಿಗೂ ಗೊತ್ತಿರೋದು. ಆದರೆ ಅದರ ಪಕ್ಕದಲ್ಲೇ ಒಟ್ಟು 3 ದ್ವೀಪಗಳಿವೆ. ಅದರಲ್ಲಿ ಒಂದು ದ್ವೀಪಕ್ಕೆ ಸಂಕ್ರಮಣ ದಿನದಂದು ನಮ್ಮ ಶಂಕರನಾರಾಯಣ ದೇವಸ್ಥಾನ ಕೊಡವೂರು, ಸೊ ಇವರ ಕಡೆಯಿಂದ ಒಂದು ಆ ದ್ವೀಪಕ್ಕೆ ಭೇಟಿ ಮತ್ತು ಒಂದು ಪೂಜೆ ಇದೆ. ಸೊ ಇದರ ವಿಶೇಷ ಏನು ಅಂತ ಅರ್ಚಕರಲ್ಲೇ ಕೇಳೋಣ. ನಮಸ್ಕಾರ ಸರ್.
ನಮಸ್ತೆ.
ಸರಿ, ಪ್ರತಿ ವರ್ಷ ಸಂಕ್ರಮಣದಂದು ಆ ಒಂದು ಮಾಲ್ದಿ ದ್ವೀಪಕ್ಕೆ ಹೋಗುವಂಥದ್ದು. ಸೊ ಇದು ಯಾಕೆ ಬಂತು, ಅದು ಎಷ್ಟು ವರ್ಷದ ಇತಿಹಾಸ ಅಂತ?
ಈ ವರ್ಷ ಸಂಕ್ರಮಣದ ಪರ್ವಕಾಲ. ಸಂಕ್ರಮಣ ಅಂದರೆ ನಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಉಡುಪಿಯ ಕೃಷ್ಣನನ್ನು ಪ್ರತಿಷ್ಠಾಪನೆ, ಮಧ್ವಾಚಾರ್ಯ ಕೃಷ್ಣನನ್ನು ಪ್ರತಿಷ್ಠಾಪನೆ ಮಾಡಿ ಅರ್ಚಿಸಿ ಪೂಜಿಸಿದಂತಹ ಒಂದು ಸುಸಂದರ್ಭ. ಹಾಗಾಗಿ ಇತ್ತೀಚೆಗೆ ಕೊಡವೂರು ಶಂಕರನಾರಾಯಣ ದೇವಸ್ಥಾನದ 12 ವರ್ಷದ ಹಿಂದೆ ಪ್ರಶ್ನಾ ಮೂಲಕ ಚಿಂತನೆ ಮಾಡಿದಂತಹ ಸಂದರ್ಭದಲ್ಲಿ ಕೊಡವೂರು ಶಂಕರನಾರಾಯಣ ದೇವರಿಗೂ ಹಾಗೂ ಮಾಲತಿ ದೀಪಕ್ಕೊಂದು ವಿಶೇಷವಾದಂತಹ ಒಂದು ಸಂಪರ್ಕ, ಆ ಜಾಗದಲ್ಲಿ ಒಂದು ವಿಶೇಷವಾದಂತಹ ಸಾನ್ನಿಧ್ಯ ಇದೆ. ಹಾಗಾಗಿ ಆ ಜಾಗಕ್ಕೆ ಹೋಗಿ ಶಂಕರನಾರಾಯಣನ ವಿಶೇಷವಾದಂತಹ ಆರಾಧನೆಯನ್ನು ಮಾಡಿಕೊಂಡು ಬರಬೇಕು, ತನ್ಮೂಲಕವಾಗಿ ಗ್ರಾಮ ರಾಷ್ಟ್ರಕ್ಕೆ ಕ್ಷೇಮ ಆಗಲಿಕ್ಕೆ ಸಾಧ್ಯತೆ ಉಂಟು ಎನ್ನುವಂತಹ ಜ್ಯೋತಿಷಾಸ್ತ್ರದ ಆಧಾರದ ಮೂಲಕವಾಗಿ ಪ್ರಶ್ನಾ ಚಿಂತನೆ ಮಾಡುವ ಮೂಲಕ ಸಂದರ್ಭದಲ್ಲಿ ಗೋಚರಿಸಿದಂತಹ ಸಂದರ್ಭದಲ್ಲಿ ಆ ಜಾಗಕ್ಕೆ ಹೋಗಿ ಒಂದು ಇತ್ತೀಚೆಗೆ ಒಂದು 12-13 ವರ್ಷದಿಂದ ಆ ಜಾಗಕ್ಕೆ ಹೋಗಿ ವಿಶೇಷವಾಗಿ ದೇವರನ್ನು ಆರಾಧನೆ ಮಾಡಿಕೊಂಡು ಬರುವಂತಹ ಒಂದು ಸಂದರ್ಭ. ಈಗಿನ ಕಾಲ ನಾವು ಕಾಲಕ್ರಮಣದಲ್ಲಿ ಅನೇಕ ರೀತಿಯಾದ ವ್ಯತ್ಯಾಸಗಳು ಆಗಿರುವಂಥ ಸಂದರ್ಭಗಳು, ಪ್ರಾಕೃತಿಕ ವಿಕೋಪದಿಂದ ಇರಬಹುದು ಅಥವಾ ಬೇರೆ ಬೇರೆ ರೀತಿಯಾದಂಥ ಸಂದರ್ಭದಲ್ಲಿ ಬೇರೆ ರೀತಿಯ ವ್ಯತ್ಯಾಸಗಳು ಆಗುವಂತಹ ಸಂದರ್ಭ ಇರ್ಬೋದು. ಹಾಗೆ ಯಾವ ಕಾಲದಲ್ಲಿ ಆ ಜಾಗದಲ್ಲಿ ದೇವರ ಆರಾಧನೆಗಳು ಅಥವಾ ಕೋಡಮುನಿಗೆ ಒಲಿದದ್ದು ಶಂಕರನಾರಾಯಣ ದೇವರು. ಹಾಗಾಗಿ ಆ ಜಾಗದಲ್ಲಿ ಮುನಿಗೂ ಕೂಡ ವಿಶೇಷವಾದ ಸಂಪರ್ಕ ಇದ್ದಂತಹ ಜಾಗ ಕೂಡ ಆಗಿರಲಿಕ್ಕೆ ಸಾಧ್ಯತೆ ಉಂಟು. ಆ ದೃಷ್ಟಿಯಿಂದ ಆ ಜಾಗಕ್ಕೆ ಹೋಗಿ ಒಂದು ದೇವರನ್ನು ವಿಶೇಷವಾಗಿ ಆರಾಧನೆ ಮಾಡಿಕೊಂಡು ಬರುವಂತಹ ಒಂದು ಸಂಪ್ರದಾಯ ನಡೆದುಕೊಂಡು ಬರ್ತಾ ಇದೆ.
ಈ ಜಾಗಕ್ಕೆ ಒಂದು 22 ವರ್ಷದ ಹಿಂದೆ ಹೋಗಿದ್ವಿ. ನಮಗೇನೋ ಇಲ್ಲಿ ಜಾಗದಲ್ಲಿ ಏನೋ ಒಂದು ವಿಶೇಷತೆ ಇದೆ ಅಂತೇಳಿ ಗೊತ್ತಾಗಿ ನಾವು ಹೋಗಿದ್ವಿ. ನಂತರ ಇಲ್ಲಿ ಬೊಬ್ಬರಿಯ ದೇವಸ್ಥಾನ ಅಂತೇಳಿದೆ. ಅಲ್ಲಿ ದರ್ಶನ ಆಗುವಾಗ ಬೊಬ್ಬರಿಯ ಒಂದು ಎರಡು ಬೊಂಡ ಬಿಸಾಡೋದುಂಟು. ಅದು ನಾವು ಕೇಳಿದ್ವಿ, ಯಾವುದಕ್ಕೆ ಎಲ್ಲಿಗೆ ಬಿಸಾಡೋದು ಅಂತೇಳಿ. ಅದಕ್ಕೆ ನನಗೆ ಗೊತ್ತಿಲ್ಲ, ನನ್ನ ತಾಯಿಯ ಸ್ಥಾನದಲ್ಲಿರುವಂಥವರು ಕೆಲವರು ಹಿಂದೆ ಇದ್ದಾರೆ, ಅವರಿಗೆ ಅಂತೇಳಿ ಹೇಳಿದರು. ಅದರ ನಂತರ ನಮಗೆಲ್ಲ ಕ್ಯೂರಿಯಾಸಿಟಿ ಆಯಿತು, ಇದು ಏನು ಎಲ್ಲಿ ಇರ್ಬೋದು ಅಂತೇಳಿ. ಅದಕ್ಕೆ ಬೊಬ್ಬರಿ ಅಂತೇಳಿದು ಇಂಥ ಒಂದು ಕಲ್ಲಿದೆ ಮಲ್ತಿ ಅಂತೇಳಿ ಅಲ್ಲಿದ್ದಾರೆ. ಅದಕ್ಕೆ ಬೊಬ್ಬರನ ಒಪ್ಪಿಗೆ ಸಿಕ್ಕಿದ್ದೇನೆ ಅಂತ ಹೇಳಿದ್ರೆ ನೀವೊಂದು ಸಲ ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡಿ ಬನ್ನಿ, ಅದರ ಮೇಲೆ ಹೋಗಬೇಡ ಅಂತೇಳಿ ಹೇಳಿದರು. ನಂತರ ನಾವೇನು ಮಾಡಿದ್ವಿ, ಆಯ್ತು ಅಂತೇಳಿ ಎಲ್ಲರೂ ಒಟ್ಟಾಗಿ ಹೋಗಿದ್ವಿ. ಅಲ್ಲಿಗೆ ಹೋದ ಕೂಡಲೇ ನಾವೆಂತ ಮಾಡಿದ್ವಿ, ಅವನಿಗೆ ಒಂದು ಪೂಜೆ ಮಾಡಿಸ್ಬೇಕಂತೇಳಿ ಪೂಜೆ ಎಲ್ಲ ಮಾಡುವ ಅಂತೇಳಿ ಎಲ್ಲ ಹೋಗಿ ಕೆಲವರೆಲ್ಲ ಮೇಲೆ ಹತ್ತಿದ್ರು. ಅಲ್ಲಿ ದೀಪ ಎಲ್ಲ ಇಟ್ಟು, ಅಲ್ಲಿ ದೀಪ ಮೇಲೆ ಇಡಬೇಡ ಅಂತೇಳಿ ಒಬ್ಬರನ್ನ ನುಡಿಯಾಗಿತ್ತು. ಅದರ ನಂತರ ಆದ್ರೂ ಕೆಲವರು ದೀಪ ಎಲ್ಲ ಇಟ್ಟು ಬಂದ್ವಿ. ಬಂದ ಕೂಡಲೇ ಅಲ್ಲೆಲ್ಲ ಬೆಂಕಿ ಹಿಡಿದೋಯ್ತು, ಫುಲ್ ಬೆಂಕಿ ಹಿಡೀತು. ಬೆಂಕಿ ಹಿಡಿತು ಕೂಡಲೇ ಪುನಃ ನಾವೆಲ್ಲ ವಾಪಸ್ ಹೋಗಿ ಅದನ್ನೆಲ್ಲ ಇದು ಮಾಡಿ ವಾಪಸ್ ಬಂದರೆ ಅರ್ಧ ಗಂಟೆಯಲ್ಲಿ ಪುನಃ ಅಷ್ಟೇ ಬೆಂಕಿ ಪುನಃ ಹಿಡೀಲಿಕ್ಕೆ ಶುರುವಾಯಿತು. ಹಾಗೆ ಒಂದು 2-3 ಸಲ ಆಯಿತು, ಒಂದು 2-3 ದಿವಸ ಇತ್ತು ಹಾಗೆ ಇತ್ತು. ಮತ್ತೊಂದು ದಿವಸ ಎಲ್ಲ ಮತ್ತೆ ಹೋಗಿ ಎಲ್ಲರೂ ಹೋಗಿ ಪ್ರಾರ್ಥನೆ ಮಾಡಿ ತಪ್ಪಾಗಿದೆ ನಮ್ಮಿಂದ ಅಂತೇಳಿ ಪ್ರಾರ್ಥನೆ ಎಲ್ಲ ಮಾಡಿಕೊಂಡು ಅಲ್ಲಿ ಇದೆಲ್ಲ ಮಾಡಿದ ನಂತರ ಸ್ಟಾಪ್ ಆಯಿತು. ಅದರ ನಂತರ ಆ ಬಗ್ಗೆ ಕೊಡವೂರು ದೇವಸ್ಥಾನ ಜೀರ್ಣೋದ್ಧಾರ ಆಗುವಾಗ ಅಲ್ಲಿ ಅಷ್ಟಮಂಗಲ ಇಡುವಾಗ ಇಲ್ಲಿ ಒಂದು ಸ್ಥಾನ ಇದೆ. ಈ ಜಾಗದಲ್ಲಿ ದುರ್ಗಾ ಪರಮೇಶ್ವರಿ ಆರಾಧನೆ ಮಾಡುವಂಥ ಜಾಗದಲ್ಲಿ ಆ ಶಕ್ತಿ ಇಲ್ಲಿ ಆದಿಪರಾಶಕ್ತಿಯ ರೂಪದಲ್ಲಿ ಇಲ್ಲಿದೆ. ಏನಾದರೂ ಪೂಜೆ ಮಾಡುವ ಮೊದಲು ಅಲ್ಲಿ ಹೋಗಿ ಮೊದಲಿಗೆ ಪೂಜೆ ಮಾಡಬೇಕಂತೇಳಿ ಬಂತು. ಅದರ ನಂತರ ಈ ಪ್ರತಿಯೊಂದು ಮಕರ ಸಂಕ್ರಮಣದ ಕಾಲದಲ್ಲಿ ಉತ್ತರಾಯಣ ಸ್ಟಾರ್ಟ್ ಆಗುವಲ್ಲಿ ಇದು ಈ ಪ್ರಾರ್ಥನೆಯನ್ನು ಮಾಡೋದು ಕ್ರಮ ಇಲ್ಲಿ ತನಕ ಬರ್ತಾ ಇದೆ. ಅಲ್ಲಿಂದ ನಾವು ಬರ್ತಾ ಇದ್ದೀವಿ.
ವರ್ಷಂಪ್ರತಿಯಂತೆ ಕಳೆದ ಒಂದು 13 ವರ್ಷಗಳಿಂದ ಹಿಂದಿನ ಬ್ರಹ್ಮಕಲಶ ಆದ ವರ್ಷದಿಂದ ಕೊಡವೂರು ಶ್ರೀ ಶಂಕರನಾರಾಯಣ ದೇವಸ್ಥಾನದಿಂದ ಇಲ್ಲಿ ಮಕರ ಸಂಕ್ರಾಂತಿ ದಿವಸ ಇಲ್ಲಿ ಸಮುದ್ರದಲ್ಲಿ ಬಂದು ಈ ಮಾಲ್ದಿ ದ್ವೀಪ ಇದು ಇಲ್ಲಿ ಬಂದು ಇಲ್ಲಿ ಸಾನ್ನಿಧ್ಯ ಇದೆ ಅಂತ ಆರೂಢ ಪ್ರಶ್ನೆಯಲ್ಲಿ ಬಂದಂಥ ಒಂದು ವಿಚಾರದ ಮೇಲೆ ಪ್ರತಿ ವರ್ಷ ಬಂದು ಇಲ್ಲಿ ಕಾರ್ಯಕ್ರಮವನ್ನು ದೇವರಿಗೆ ಇಲ್ಲೊಂದು ಪೂಜೆಯನ್ನು ಅರ್ಪಿಸಿ ಇಡೀ ಊರಿನವರು ಸೇರಿಕೊಂಡು ಆನಂತರ ಸಮುದ್ರ ಪೂಜೆಯನ್ನು ಮಾಡಿ ಮತ್ಸ್ಯೋದ್ಯಮ ಒಳ್ಳೆ ರೀತಿಯಲ್ಲಿ ಬರಬೇಕು ಅಂತ ಒಂದು ಆರಾಧನೆ ಮಾಡುವಂಥ ಒಂದು ಕ್ರಮ. ಅದು ಮಕರ ಸಂಕ್ರಾಂತಿ ದಿವಸ ಮಾತ್ರ ಇಲ್ಲಿ ಅದು ನಡೀತದೆ. ಬೇರೆ ಯಾವ ಸಮಯದಲ್ಲೂ ಇಲ್ಲಿ ಬರಲಿಕ್ಕೆ ಅವಕಾಶವೂ ಕೂಡ ಇಲ್ಲ. ಹಾಗಾಗಿ ಇಲ್ಲಿ ಬರುವ ದಾರಿ ಕೂಡ ಸುಗಮ ಆಗಿರುವುದಿಲ್ಲ. ಅದನ್ನೆಲ್ಲ ಭಕ್ತರು ಸೇರಿಕೊಂಡು ಆ ಜಾಗವನ್ನು ಬರಲಿಕ್ಕೆ, ಆ ಸನ್ನಿಧಾನಕ್ಕೆ ಬರಲಿಕ್ಕೆ ಆ ಜಾಗವನ್ನು ಮಾಡಿಕೊಂಡು ಬಂದು ಈ ಪೂಜೆಯನ್ನು ನೆರವೇರಿಸುವುದು ಒಂದು ಸಂಪ್ರದಾಯ ಆಗಿ ಬಂದಿದೆ ಇತ್ತೀಚೆಗೆ 13 ವರ್ಷಗಳಿಂದ. ಆ ಪ್ರಕಾರ ಈ ವರ್ಷವೂ ಕೂಡ ಈ ಮಕರ ಸಂಕ್ರಾಂತಿಯ ವಿಶೇಷ ದಿವಸದಂದು ಇಲ್ಲಿಗೆ ಬಂದು ದೇವಳದ ಎಲ್ಲ ಭಕ್ತರು ಸೇರಿಕೊಂಡು ಬಂದು, ಅರ್ಚಕರು ಬಂದು ಸೇರಿಕೊಂಡು ಇವತ್ತಿಲ್ಲಿ ಪೂಜೆ ಸಂಪನ್ನಗೊಂಡಿದೆ. ಹಾಗಾಗಿ ಭಾಗವಹಿಸಿದ ಎಲ್ಲ ಭಕ್ತಾಭಿಮಾನಿಗಳಿಗೆ ದೇವಳದ ಪರವಾಗಿ, ಗ್ರಾಮದ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದವನ್ನು ಅರ್ಪಿಸ್ತೇವೆ.
BK Narayan ಅಂತ, ನಾನು ಮಣಿಪಾಲದಲ್ಲಿರೋದು.
ನಾನು ಮೊದಲ ಬಾರಿಗೆ ಇಲ್ಲಿಗೆ ಬರುವಂಥದ್ದು. ನನಗೆ ತುಂಬ ಸಂತೋಷ ಆಯಿತು. ನನಗೆ ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಸತೀಶ್ ಅವರು ಹೇಳಿದರು. ಅದಕ್ಕೆ ಬರಬೇಕು ಅಂತ ಹೇಳಿಕೊಂಡು ಬೆಳಿಗ್ಗೆ ಬೇಗ ಎದ್ದು ಪೂಜೆ ಎಲ್ಲ ಮಾಡಿಕೊಂಡು ಹೊರಟು ಬಂದೆ. ತುಂಬ ಒಳ್ಳೆಯ ಎಕ್ಸ್ಪೀರಿಯೆನ್ಸು. ಇದು ನ್ಯೂ ಕಾನ್ಸೆಪ್ಟ್. ಇದನ್ನು ಇಷ್ಟರವರೆಗೆ ಇಂಥ ಕಾನ್ಸೆಪ್ಟ್ಸ್ಗಳು ನಾನು ನೋಡಿರಲಿಲ್ಲ. ನೋಡಿ ನಾನು ತುಂಬ ಸಂತೋಷಪಟ್ಟೆ. ನಾನು ಮತ್ತು ನನ್ನ ಅಣ್ಣ ಒಟ್ಟಿಗೆ ಬಂದೆ, ನರಹರಿ ಅಂತ ಅವರು.